ಇಲ್ಲಿ ನೋಡಿ ಜರಿಲದು.
ಇಲ್ಲೆಲ್ಲ ಮಣ್ಣು ಮೆತ್ತಗ ಮೆತ್ತಗ ಹಾಗೆ ಜರಿಯುದು ಸೈಡ್.
ಓಹೋ ಹೋ.
ಹಾ ಹಾ.
ಇದೆಲ್ಲ ತೆಗಿಬೇಕಾ?
ತೆಗೆದ್ರೆ ಜಾಸ್ತಿ ಜರಿಯುತ್ತದೆ, ನಾವು ಮುಟ್ಲಿಕ್ಕೆ ಹೋಗುದಿಲ್ಲ ಹಾಗಾಗಿ.
ಓಹೋ. ಹಾಂ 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 ಹಾಂ.
ಇನ್ನು ಎಲ್ಲರೂ ಹೋಗುವ ಮತ್ತೆ ಕಂಡಾಡಿ ಜರಿದಿದೆ, ಅಲ್ಲಿ ಹೋಗ್ಲಿಕ್ಕೆ ಆಗ್ಲಿಕ್ಕಿಲ್ಲ.
ಹಾಂ
ಇಲ್ಲಿ ಇಲ್ಲಿ ಇದು ಇಲ್ಲೆಲ್ಲ ಒಳಗೆ ನೀರಿನ ಪಾಯಿಂಟ್ ಜಾಸ್ತಿ ನೋಡಿ, ಇಲ್ಲಿ ನೀರು ಜಾಸ್ತಿ ಉಂಟು ನೋಡಿ, ಇಲ್ಲಿ ಎಷ್ಟು ಕ್ಲೀನ್ ಉಂಟು ನೋಡಿ ನೀರು.
ಹಾಂ ಹಾಂ ಹಾಂ. ಹೌದು.
ಹಾ, ಇದು ನನ್ನ ತಂದೆಯವರ ಕಾಲದಲ್ಲಿ ಕೆಲ ಈಗ ಯಾರು ಮಾಡುದಿಲ್ಲ ಇದು.
ಇದು ಕೊರ್ದಿದ್ಯಾರು? ಹಾ,
ಇವಾಗ ಎಷ್ಟು ಜರಿದು ಹೋಗಿದೆ ಇಲ್ಲಿ ನೋಡಿ.
ಹೌದು.
ಇನ್ನು ಆಚೆ ಹೋಗ್ಲಿಕ್ಕೆ ನಮಗೆ ಕಷ್ಟ.
ಓಹ್, ಇನ್ನು ಎಷ್ಟಿದೆ ಒಳಗಡೆ?
ಇನ್ನು ನಾವು ಬಂದಷ್ಟು ಉಂಟು ಇಲ್ಲೆಲ್ಲ ನಮಗೆ ಹೋಗ್ಲಿಕ್ಕೆ ಕಷ್ಟ.
ಓಹೋ ಹೋ. ಹ್ಞೂ
ನಿಮಗೆ ಎಂಟು ಪಾಯಿಂಟ್ ತೋರಿಸ್ಬೋದಿತ್ತು, ಹೋಗ್ಲಿಕ್ಕೆ ಸ್ವಲ್ಪ ಕಷ್ಟ.
ಹ್ಞೂ
ಕೆಸರುಂಟು ಅಲ್ಲಿ ನೋಡಿ, ಕಾಲು ಹೋಗಿತದೆ,
ಹಾ.
ಹ್ಞೂ ಹ್ಞೂ ಹ್ಞೂ
ಇಷ್ಟೆಷ್ಟು ಕಾಲು ಹೋಗಿತದೆ.
ಏ ಬಾವುಲಿ ಒಂದ್ಸಲಿ.
ಹ್ಞೂ.
ಹಾ, ಮತ್ತೆ ಅಲ್ಲಿ ಆಚೆ ಇದುಂಟು, ಇಲ್ಲಿ ಒಂದು ಕನೆಕ್ಷನ್ ಉಂಟು ನೋಡುವ, ಇಲ್ಲಿ ಸ್ವಲ್ಪ ನಿಗ್ದಿದೆ ಈಗ.
ಬಾವುಲಿ. ಹಾ ಹಾ ಹಾ.
ಇದೀಗ ತೆಗೆದಿದ್ರೆ ಜಾಸ್ತಿ ಜಾಸ್ತಿ ಜರಿದು ಬೀಳ್ತದೆ.
ಬೀಳುತ್ತೆ.
ಹಾ, ಹಾಗೆ ನಾವು ಆಚೆಗ ಅದು ಅಸಲಾಗುದಿಲ್ಲ ತೆಗೆದು. ತುದಿಯಿಂದ ಈ ಸೈಡ್ ಆಗಲಿ ಬಾವಲಿ ಉಂಟು, ಬಾವಲಿ
ಹಾ
ಹ್ಞೂ, ಹೌದು.
ಜಾಸ್ತಿ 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 ನೀರು ಬರುದು ತುದಿ ಹೋದಾಗ. ಇದು ಲಾಸ್ಟಿಗೆ ಏಪ್ರಿಲ್ ಮೇಲಿ ಭಾರಿ ಕಡಿಮೆ ಆಗ್ತದೆ ಇಷ್ಟು ಸಪುರ.
ಹ್ಞೂ
ಹಾ ಹಾ ಹಾ
ಮಳೆಗಾಲದ ನೀರು ಸ್ಟೋರ್ ಆಗಿ ಬರುದು ಮೇಲೆ ಗುಡ್ಡದಿಂದೆಲ್ಲ ಒಳಗೆ.
ಹಾ ಹಾ. ಅಂದ್ರೆ ಸುಮಾರು ಒಂದು ನೂರು ವರ್ಷದ್ದ ಇದು?
ನೂರಾಗ್ಬೋದು ನೂರಾಗ್ಬೋದು ನೂರಾಗ್ಲಿಕ್ಕಿಲ್ಲ, ಒಂದು ಎಪ್ಪತ್ತೈದು ವರ್ಷ ಆಗ್ತಿತ್ತು.
ಹಾ ಹಾ
ಹ್ಞೂ.
ಹಾ.
ಆಮೇಲೆ ಒಂದು ಐದು ಆರು ಸರಂಗ ಉಂಟು ಇಂಥದ್ದು
ಓಹೋ ಹೋ.
ಎಲ್ಲಿ?
ಇಲ್ಲಿ ನಮ್ಮ ಸ್ಥಳದಲ್ಲಿ ಮೇಲೆ.
ಓಕೆ, ಹಾಂ, ಐದಾರು ಇದೆ.
ಹ್ಮ್ ಐದು ನಾಲ್ಕು ಐದು ಉಂಟು.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಈಗ ಮೂರು ಉಂಟು, ಮೇಲ್ನದಲ್ಲಿ ನಾಲ್ಕು ಉಂಟು.
ಹೋ ಹೋ.
ಕಲೆಕ್ಷನ್ ಆಚೆ ಈಚೆ,
ಹ್ಞೂ
ಹಾ ಹಾ
ಈಚ್ ಸೈಡ್ ಈಚ್ ಸೈಡ್ ಎಲ್ಲ ನೀರು ಎಲ್ಲಿ ಸಿಗ್ತದೆ ಅಂತೇಳಿ ತಗೊಂಡು ಹೋಗುದು.
ಹ್ಞೂ
ಇದು ಕ್ಯಾಂಡ್ಲು ಇಟ್ಟು ಮಾಡೋದು.
ಹಾ ಹಾ.
ಇಲ್ಲಿ ನಮ್ಮ ಈಚೆ ಬಾಕಿ ಇದ್ದದಕ್ಕೆ ಇಲ್ಲಿ ಆಕ್ಸಿಜನ್ ಇಲ್ಲ ಅಲ್ಲ, ಲ್ಯಾಂಪ್ ಎಲ್ಲ ವರ್ಕ್ ಆಗೋದಿಲ್ಲ ಇಲ್ಲಿ ಕ್ಯಾಂಡ್ಲು.
ಹ್ಞೂ.
ಇದನ್ನು ತೆಗೆದದ್ದಾಗೆ ಕ್ಯಾಂಡ್ಲಿನ ಬೆಳಕೆಲ್ಲ.
ಓಹೋ.
ಈಗ ಇದರ ಕೆಲಸ ಯಾರು ಮಾಡೋದೇ ಇಲ್ಲ, ಮೊದಲಿದ್ದದ್ದು ವಿಶೇಷ.
ಹ್ಮ್.
ಭಾರಿ ಕಷ್ಟದ ಕೆಲಸ ಇದು.
ಹಾಂ, ಇಷ್ಟು ಒಳಗಡೆ.
ಹೌದು.
ಮೊದಲೆಲ್ಲ ಲೇಬರ್ ಕಡಿಮೆ ಇತ್ತಲ್ಲ.
ಹಾಂ.
ಹೋಗುವಲ್ಲ, ಎಲ್ಲ ಜರೀತದೆ ಅಲ್ಲಿ ನೋಡಿ, ಸೈಡೆಲ್ಲ ಜರೀತಾ ಉಂಟು.
ಹಾ, ಹೋಗೋಣ. ಹೌದು.
ಹ್ಞೂ.
ಒಳ್ಳೆ ನೀರೆಲ್ಲ ನೋಡಿ ಎಷ್ಟು ಜನ ಹೊಳೆ ಬಂದಾಗ ಉಂಟು.
ಹಾ, ಕ್ಲೀನ್ ಇದೆ ನೀರು
ಹೌದು.
ಹಾ,
ಮಾತ್ರ.
ಸ್ವಲ್ಪ ಬಾಲಿಕ್ಕೆ ಆಗ್ತದೆ ಅಂತ ಅಷ್ಟೇ. ಮುಳ್ಳಂದಿ ಇರ್ತದೆ, ಮುಳ್ಳಂದಿ.
ಇಲ್ಲಿ ಒಳಗಡೆ.
ಹ್ಮ್
ಓ
ಹಾ ಹಾ.
ಓ, ಅದೆಲ್ಲ ಮುಳ್ಳಂದಿ ತಂದು ಹಾಕುದು ನೋಡಿ, ಆಹಾರ ತೆಂಗಿನಕಾಯಿ ಇದೆಲ್ಲ.
ಓಹೋ ಹೋ ಹೋ.
ಹೋ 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 ಹೋ.
ಮತ್ತೆ ಅದೇ ತುದಿಯೇ ಇರ್ತದೆ. ಹಾಗೆ ನನಗೆ ನನಗೆ ಓಡ್ಲಿಕ್ಕೆಲ್ಲ ಕಾಲು ನೋವು, ಆಗ ನಾನು ತುಂಬ ಮುಂದೆ ಹೋಗುದಿಲ್ಲ, ಹೆದರಿಕೆ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಎಂತ ಮಾಡುದಿಲ್ಲ ಅದು,
ಹೌದು, ನಿಮ್ ಕಾಯಿಗೆ ಕಾಲಿಗೆ.
ಹ್ಞೂ
ಎಲ್ಲಿಯಾರ ಮುಳ್ಳು ಇದು ಮಾಡಿದ್ರೆ ಹೊರಗೆ ನುಗ್ಗಿದ್ರೆ.
ಹಾ ಹಾ.
ಹ್ಞೂ
ಇಲ್ಲ, ಅವ್ರ ಕಾಲಿಗೇನೋ ಆಗೈತೆ.
ಹ್ಞೂ.
ಇಲ್ಲಿ ಸಣ್ಣ ಏಡಿ ಅದ ನೋಡಿ ಹಿಂದೆ.
ವಾ, ಸುಮ್ಮನಿರಪ್ಪ.
ಏ ಹೋಯ್ತು.
ಹಾ, ಚಿಕ್ಕ ಏಡಿ ಉಂಟು ಸಣ್ಣ ಸಣ್ಣದು.
ಹೌದು.
ನಿಂಗೊಂದು ಫೋಟೋ ತೆಗಿ.
ನಡಿ ನಡಿ. ಏನಂದಿ?
ನಿಂಗೊಂದು ಫೋಟೋ ತೆಗಿ.
ಹಾಂ ಹಾಂ.
ಬರಲ್ಲ. ಅಲ್ಲ, ನರಸಿಂಹಸ್ವಾಮಿ ಝರ್ನಾ ಅದು ಹಿಂಗೆ ಅದ ಏನು?
ಹ್ಞೂ. ನೋಡಿಲ್ಲ ನಾನು, ಬಟ್ ಇದೇ ಥರ.
ನಿಮಗೆ ಯಾರು ಗೌರಿ ಹೇಳಿದ್ದೆ ಇಲ್ಲಿ ಈಗ ಉಂಟು ಅಂತ?
ಹೌದು ಹೌದು.
ಹೌದು.
ಯಾವ ಇ- ಇವತ್ತು ಗೊತ್ತಾದಷ್ಟೇ?
ಇಲ್ಲ, ಅವ್ರ ಮನೇಲಿ ಅಂದ್ರೆ ಗುರುಕುಲದಾಗ ಇದ್ದಾಗ ಅವ್ರು ಹೇಳ್ತಿದ್ರು.
ಇಲ್ಲ, ಮೊದಲೇ ಹೇಳಿದ್ರು.
ನಿಮ್ಮ ಇವರು ಬಂದಿದ್ದಾರೆ ಇಲ್ಲಿಗೆ, ಎಂತವರು ಅವರ ಮಾತಾಜಿ?
ಹಾ ಹಾ, ಅಮೃತವರ್ಷಿಣಿ.
ಹಾ ಹಾ, ಅವರವರ ಗಂಡ ಮಕ್ಕಳು.
ಹಾ.
ಆ, ಕಳೆದ ವರ್ಷ.
ಹಾ.
ಅವರು ನಿಮ್ಮ ಕಾಂಟ್ಯಾಕ್ಟ್ ಅಲ್ಲಿ ಇಲ್ವಾ ಈಗ?
ಇದೆ.
ಏ, ಇದಾರೆ ಇದಾರೆ.
ಈಗ ಉಪನ್ಯಾಸ ಎಲ್ಲ ಕಾಣೋದಿಲ್ಲ ಯೂಟ್ಯೂಬಲ್ಲಿ ವಸ್ತು.
ಹಾ, ಮಾಡ್ ಮಾಡಿದಾರೆ ಮೊನ್ನೆನೆ ಒಂದ್ ಕಡೆ.
ಈಗ ಅವರು ಲೆಕ್ಚರ್ ಮಾಡುದಿಲ್ಲ ಕೆಲಸ.